ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ. ಕರವ ಮುಗಿದನು ಮುಖ್ಯ ಪ್ರಾಣ ಪ್ರಾಣ ಕರವ ಮುಗಿದನು ಮುಖ್ಯ ಪ್ರಾಣ.
ಕರವ ಮುಗಿದನು ಮುಖ್ಯ ಪ್ರಾಣ ಕರವ ಮುಗಿದನು ಮುಖ್ಯ ಪ್ರಾಣ.
ಕರವ ಮುಗಿದ ಶ್ರೀ ಹರಿಯ ಇದಿರಾಗಿ
ಕರವ ಮುಗಿದ ಶ್ರೀ ಹರಿಯ ಇದಿರಾಗಿ.
ದುರುಳ ರಸದೆದು ಶರಣರ ಪೊರೆಯೆಂದು
ದುರುಳ ರಸದೆದು
ದುರುಳ ರಸದೆದು ಶರಣರ ಪೊರೆಯೆಂದು ಕರವ ಮುಗಿದನು ಮುಖ್ಯ ಪ್ರಾಣ ಪ್ರಾಣ ಕರವ ಮುಗಿದನು ಮುಖ್ಯ ಪ್ರಾಣ. ಕರವ ಮುಗಿದ ಶ್ರೀ ಹರಿಯ ಇದಿರಾಗಿ
ಕರವ ಮುಗಿದ ಶ್ರೀ ಹರಿಯ ಇದಿರಾಗಿ.
ದುರುಳ ರಸದೆದು ಶರಣರ ಪೊರೆಯೆಂದು
ದುರುಳ ರಸದೆದು ಶರಣರ ಪೊರೆಯೆಂದು.
ಕರವ ಮುಗಿದನು ಮುಖ್ಯ ಪ್ರಾಣ ಪ್ರಾಣ ಕರವ ಮುಗಿದನು ಮುಖ್ಯ ಪ್ರಾಣ. ಜೀವೇಶರೈಕ್ಯವು ಜಗತ್ತು ಮಿಥ್ಯಾವೆಂದು
ಜೀವೇಶರೈಕ್ಯವು ಜಗತ್ತು ಮಿಥ್ಯಾವೆಂದು.
ಈ ವಿಧ ಪೇಳುವ ಮಾಯಿಗಳಲ್ಲಿ ಎಂದು
ಈ ವಿಧ ಪೇಳುವ ಮಾಯಿಗಳಲ್ಲಿ ಎಂದು.
ಕರವ ಮುಗಿದನು ಮುಖ್ಯ ಪ್ರಾಣ ಪ್ರಾಣ ಕರವ ಮುಗಿದನು ಮುಖ್ಯ ಪ್ರಾಣ. ಇಲ್ಲಿ ಮಾತ್ರವೂ ಭೇದ ಅಲ್ಲಿ ಒಂದೇ ಎಂಬ
ಇಲ್ಲಿ ಮಾತ್ರವೂ ಭೇದ ಅಲ್ಲಿ ಒಂದೇ ಎಂಬ.
ಕ್ಷುಲ್ಲಕರನು ಪಿಡಿದಲ್ಲು ಮುರಿ ಎಂದು
ಕ್ಷುಲ್ಲಕರನು ಪಿಡಿದಲ್ಲು ಮುರಿ ಎಂದು.
ಕರವ ಮುಗಿದನು ಮುಖ್ಯ ಪ್ರಾಣ ಪ್ರಾಣ ಕರವ ಮುಗಿದನು ಮುಖ್ಯ ಪ್ರಾಣ. ತಾರತಮ್ಯ ಪಂಚ ವೇದ ಸತ್ಯವೆಂಬ
ತಾರತಮ್ಯ ಪಂಚ ವೇದ ಸತ್ಯವೆಂಬ.
ಮಾರುತಿ ಮತ ಪೊಂದಿದವರನು ಸಲಹೆಂದು
ಮಾರುತಿ ಮತ ಪೊಂದಿದವರನು ಸಲಹೆಂದು.
ಕರವ ಮುಗಿದನು ಮುಖ್ಯ ಪ್ರಾಣ ಪ್ರಾಣ ಕರವ ಮುಗಿದನು ಮುಖ್ಯ ಪ್ರಾಣ. ಪರಿ ಪರಿ ಭಕ್ತರ ಹೃದಯದಲ್ಲಿ ನಿಂದು.
ಪರಿ ಪರಿ ಭಕ್ತರ ಹೃದಯದಲ್ಲಿ ನಿಂದು.
ನಿರತ ಮಾಡುವ ಕರ್ಮ ಹರಿಗೆ ಅರ್ಪಿತವೆಂದು.
ನಿರತ ಮಾಡುವ ಕರ್ಮ ಹರಿಗೆ ಅರ್ಪಿತವೆಂದು.
ಕರವ ಮುಗಿದನು ಮುಖ್ಯ ಪ್ರಾಣ ಪ್ರಾಣ ಕರವ ಮುಗಿದನು ಮುಖ್ಯ ಪ್ರಾಣ. ಹರಿ ಮಾಡು ವ್ಯಾಪಾರ ಬಲ್ಲ ಕಾರಣ ನಮ್ಮ.
ಹರಿ ಮಾಡೋ ವ್ಯಾಪಾರ ಬಲ್ಲ ಕಾರಣ ನಮ್ಮ.
ಪುರಂದರ ವಿಠಲನ ಚರಣ ಕೆರಗಿ ನಿಂದು.
ಪುರಂದರ ವಿಠಲನ ಚರಣ ಕೆರಗಿ ನಿಂತು.
ಕರವ ಮುಗಿದನು ಮುಖ್ಯ ಪ್ರಾಣ ಪ್ರಾಣ ಕರವ ಮುಗಿದನು ಮುಖ್ಯ ಪ್ರಾಣ. ಕರವ ಮುಗಿದ ಶ್ರೀ ಹರಿಯ ಇದಿರಾಗಿ ದುರುಳರ ಸದೆದು ಶರಣರ ಪೊರೆಯೆಂದು. ಕರವ ಮುಗಿದನು ಮುಖ್ಯ ಪ್ರಾಣ ಪ್ರಾಣ ಕರವ ಮುಗಿದನು ಮುಖ್ಯ ಪ್ರಾಣ. ಜಯ ಆಂಜನೇಯ ವರದ ಗೋವಿಂದ ಗೋವಿಂದ.